ಎಲ್ಲರಿಗೂ ನಮಸ್ಕಾರ. ನಾ ಇವತ್ತು ರುಚಿಕರವಾದ ಟೊಮೇಟೊ ಬಾತನ್ನು ಮಾಡಾಕತ್ತೀನಿ. ಅದು ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತಿ, ಮಸ್ತಾಗಿರ್ತೈತಿ. ಅದಕ್ಕೆ ನೀವು ಎಲ್ಲ ಮಾಡಿ ನೋಡಿರಿ. ಟೊಮೆಟೊ ಈಗ ಚೆನ್ನಾಗಿ ಸಿಗ್ತಾವೆ, ಸೀಸನ್ ಐತಿ, ಭಾಳ ಚಂದ ಸಿಗ್ತಿರ್ತಾವೆ. ಅದಕ್ಕೆ ನೀವು ಟೊಮೆಟೊ ಬಾತನ್ನು ಹಿಂಗೆ ಒಂದು ಸಲ ಮಾಡಿ ತಿಂದುಬಿಡ್ರಿ. ಭಾಳ ಮತ್ತೆ ಮತ್ತೆ ನಿಮಗೆ ಮಾಡಿ ತಿನ್ನಂಗೆ ಅನಿಸ್ತೈತಿ, ಅಷ್ಟು ಬೆಸ್ಟಾಗಿರ್ತೈತಿ. ಭಾಳ ಅಂದ್ರೆ ಭಾಳ ಭಾರಿ ಆಗಿರ್ತೈತಿ. ನೋಡಿರಿ, ಟೊಮೆಟೊ ಬಾತನ್ನು ನಾ ಈಗ ಹೆಂಗೆ ಮಾಡೋದನ್ನು ಹೇಳ್ಕೊಡ್ತೀನಿ. ಈಗ ಇಷ್ಟು ಚೆಂದಾಗಿರ್ತೈತೆ ಅದು. ಇದಕ್ಕೆ ಉಪ್ಪು, ಎಣ್ಣೆ ಮತ್ತು ತುಪ್ಪ, ಎಣ್ಣೆ, ಇದು ಕೊತ್ತಂಬರಿ ಸೊಪ್ಪು, ಚಕ್ಕೆ, ಈರುಳ್ಳಿ ಮತ್ತು ವಟಾಣಿ ಕಾಳು ಅವೆಲ್ಲ ತೊಗೊಂಡೈತಿ. ಅಚ್ಚ ಖಾರದ ಪುಡಿ, ಪಲಾವ್ ಎಲೆ ಮತ್ತು ಅರ್ಶಿನ ಪುಡಿ. ಈಗ ಟೊಮೆಟೊ ಒಂದು 3 ತೊಗೊಂಡೇನಿ ರೀ ನಾನು. ಈಗ ಬಾಸುಮತಿ ಅಕ್ಕಿ ಇರ್ತಾವಲ್ಲ ರೀ, ಅವನ್ನ ತೊಗೊಂಡೇನಿ ಒಂದು ಕಪ್ನಷ್ಟು. ಅವನ್ನೀಗ ತೊಳೆದು ಒಂದು 5 ನಿಮಿಷ ಅವನ್ನ ನೆನೆಯಾಕಿಡ್ಬೇಕು. ನಾವು ಇವನ್ನೆಲ್ಲ ಮಾಡ್ಕೊಳ್ತನೂ ನೆನಿಲ್ಲವು. ಅದಕ್ಕೆ ನಾನು ಇದನ್ನ ಅಕ್ಕಿ ಎಲ್ಲ ತೊಳೆದು ಕ್ಲೀನ್ ಅದು ಮಾಡಿ ಈಗ ನೆನೆಯಾಕೆ ಕ್ಲೀನ್ ಮಾಡಿ ನೆನೆಯಾಕೆ ಇಡಾಕ್ತೀನಿ. ನೋಡಿರಿ, ಈಗ ಅಕ್ಕಿ ನೆನ್ದಾವು ಇವು. ಇದನ್ನು ಈಗ ಏನು ಮಾಡ್ತೀನಂದ್ರೆ ಒಂದು ಪಾತ್ರೆಗೆ ಕುಕ್ಕರ್ ತಗೋರಿ. ಕುಕ್ಕರ್ ತೊಗೊಂಡು ಅದಕ್ಕೆ ಎಣ್ಣೆ ಒಂದು 2 ಚಮಚ, ತುಪ್ಪ ಒಂದು 2 ಚಮಚ ಈಗ ಹಾಕೊಳಕತ್ತೇನೆ ನಾನು. ನಿಮ್ದು ಅಕ್ಕಿ ಎಷ್ಟಿರ್ತೈತೆ ಅದನ್ನು ನೋಡಿ ಹಾಕೋರಿ ಎಣ್ಣೆ ಅದು ಎಲ್ಲ. ನಾ ಈಗ ಒಂದು ಕಪ್ನಷ್ಟು ಅಕ್ಕಿ ತೊಗೊಂಡಿದ್ದಕ್ಕೆ ಹಾಕೊಳಕ್ತೇನೆ. ಅದಕ್ಕೆ ಚಕ್ಕೆನೂ ಹಾಕೊಳಕ್ತೇನೆ. ಎಲ್ಲ ಒಗ್ಗರಣೆಗೆ ಇವೆಲ್ಲ ಇರೋದ್ರಿಂತ ಭಾಳ ಬೆಸ್ಟ್ ಆಗುತ್ತದು. ಚಕ್ಕೆ ಮತ್ತು ಪಲಾವ್ ಎಲೆ ಇದ್ರೆ ಅವನು ಹಾಕ್ರಿ. ಪಲಾವ್ ಎಲೆ, ಚಕ್ಕೆ ಮತ್ತು ಜೀರಿಗೆ, ಲವಂಗ, 2 ಏಲಕ್ಕಿ ಹಾಕಾಕತ್ತೇನೆ ನಾನು. ಏಲಕ್ಕಿ 2 ಹಾಕಿಂದ ಇದು ಬೆಳ್ಳುಳ್ಳಿ ಮತ್ತು ಶುಂಠಿ ಪೇಸ್ಟ್ ಇರ್ತೈತಲ್ಲ ರೀ, ಅದನ್ನೆಲ್ಲ ಒಗ್ಗರಣೆಗೆ ಹಾಕೋರಿ. ಭಾಳ ಮಸ್ತಾಗಿರ್ತೈತಿ, ಫ್ಲೇವರು ಚೆನ್ನಾಗಿ ಬರ್ತೈತಿ. ಈಗ ನೋಡಿರಿ, ಕಸೂರಿ ಮೇಥಿ ಸ್ವಲ್ಪ ಹಾಕ್ಕೊಳಕತ್ತೇನೆ ನಾನು. ಈಗ ಇವನ್ನೆಲ್ಲನೂ ಒಗ್ಗರಣೆಗೆ ಹಾಕೊಂಡು ಇದನ್ನೆಲ್ಲ ಸ್ವಲ್ಪ ಫ್ರೈ ಮಾಡಿರಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಇರ್ತಾವಲ್ಲ ರೀ, ಅವನ್ನ ಹಾಕೋರಿ. ಆಮೇಲೆ ಈರುಳ್ಳಿ ಉದ್ದಕ್ಕೆ ಹೆಚ್ಕೊಂಡೆ ನಾನು, ಒಂದು 2-3 ಈರುಳ್ಳಿ ಹೆಚ್ಕೊಂಡೇನಿ, ಅವನ್ನೆಲ್ಲ ಹಾಕ್ಕೊಳಕತ್ತೇನೆ ಮೀಡಿಯಮ್ ಸೈಜನ್ನು. ಈಗ ನೋಡಿರಿ, ಇವನ್ನೆಲ್ಲನೂ ಇದು ಎಣ್ಣೆ ತುಪ್ಪ ಎಲ್ಲ ಐತಲ್ರಿ, ಅದ್ರೊಳಗೆ ಫ್ರೈ ಮಾಡ್ಬೇಕ್ರಿ. ಮಸ್ತಾಗಿರ್ತೈತೆ ರೀ. ಇದನ್ನು ಒಂದು ಸಲ ಮಾಡಿ ನೋಡ್ರಿ ನೀವು, ಮತ್ತೆ ಮತ್ತೆ ಮಾಡಿ ತಿನ್ನಂಗೆ ಅನಿಸ್ಬಿಡ್ತೈತೆ ನಿಮ್ಗೆ, ಅಷ್ಟು ಟೇಸ್ಟಾಗಿರ್ತೈತಿ. ಈಗ ಟೊಮೆಟೊ ಒಂದು ಮೂರು ಸಣ್ಣ ಇದ್ರೆ 4 ಹೆಚ್ಕೊರಿ, ಒಂದು ದೊಡ್ಡ ಸೈಜ್ ಇದ್ರೆ 3 ಹೆಚ್ಕೊರಿ. ನಾನಿಲ್ಲೇ 3 ಟೊಮೆಟೊ ದೊಡ್ಡ ಇದ್ದು ಅವನ್ನ ತೊಗೊಂಡೇನಿ. ಈಗ ಅವನ್ನೆಲ್ಲ ಹಾಕಿ ಈಗ ಪುದೀನ ಸೊಪ್ಪು ಇರ್ತೈತಲ್ಲ ರೀ, ಅದನ್ನೊಂದು ಸ್ವಲ್ಪ ಹಾಕೊಳಕ್ತೀನಿ, ಫ್ಲೇವರ್ ಚಂದ ಬರ್ತೈತೆ ಅಂಥೇಳಿ. ಪುದೀನ ಸೊಪ್ಪನ್ನು ಹಾಕೊಳ್ಬೇಕ್ರಿ ಇದಕ್ಕೆ. ಅದಕ್ಕೆ ಪುದೀನ ಸೊಪ್ಪು, ಟೊಮೆಟೊ ಇವನ್ನೆಲ್ಲ ಏನು ಮಾಡ್ಬೇಕಂದ್ರೆ ಚಂದಂಗೆ ಮಿಕ್ಸ್ ಮಾಡ್ಬೇಕ್ರಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ನಾನು ಹಾಕೊಳಕ್ತೇನೆ. ಕೊತ್ತಂಬರಿ ಸೊಪ್ಪು, ಟೊಮೆಟೊ ಇವೆಲ್ಲನೂ ಚಂದಂಗೆ ಮಿಕ್ಸ್ ಮಾಡ್ಬೇಕ್ರಿ ಇವನು ಮಸ್ತಂಗೆ.
ಎಣ್ಣೆ ತುಪ್ಪದಾಗ ನೀವು ಅದನ್ನು ಪ್ರಮಾಣ ನೋಡಿ ಹಾಕೊಳ್ರಿ. ಈಗ ನಾನು ಒಂದು ಕಪ್ಪಿಗೆ ಎಷ್ಟು ಬೇಕೋ ಅಷ್ಟು ಹಾಕೊಳಕ್ತೇನೆ. ಇದು ಒಂದು 4 ಜನ ತಿನ್ನುವಷ್ಟು ಇದಾಗ್ತೈತಿ. ಬಟಾಣಿ ಕಾಳು ಹಾಕೊಳಕ್ತೇನೆ. 4 ಜನ ಆರಾಮಾಗಿ ತಿನ್ನಷ್ಟು ರೈಸ್ ಆಗುತ್ತೆ ರೀ ಇಷ್ಟು ನಾ ತೊಗೊಂಡಷ್ಟು. ಈಗ ನೋಡಿರಿ, ಇದೆಲ್ಲ ಫ್ರೈ ಆಗೈತಿ ಚಂದಂಗೆ. ಇದು ಟೊಮೆಟೊ ಚಂದಂಗೆ ಫ್ರೈ ಆಗಿಂದ ಇವನ್ನೆಲ್ಲ ಅರ್ಶಿಣ ಪುಡಿ ಮತ್ತು ಇದು ಅಚ್ಚ ಖಾರದ ಪುಡಿ, ಇವು ಗರಂ ಮಸಾಲ ರೀ, ಅಚ್ಚ ಖಾರದ ಪುಡಿ ಎಲ್ಲ ಹಾಕೋಬೇಕ್ರಿ. ಇವಕ್ಕೆಲ್ಲ ಹಾಕೊಂಡು ಅದನ್ನು ಚಂದಂಗೆ ಮಿಕ್ಸ್ ಮಾಡಬೇಕು. ಈಗ ನೋಡಿರಿ, ಇವನ್ನೆರಡೂ ನಾನು ಹಾಕೀನಿ. ಈಗ ಅಚ್ಚ ಖಾರದ ಪುಡಿನೂ ಹಾಕೊಳಕ್ತೇನೆ ಇದಕ್ಕೆ. ನಿಮ್ಮ ಖಾರ ಎಷ್ಟು ಬೇಕಷ್ಟು ನೋಡಿ ಹಾಕೋರಿ. ಒಂದು 2 ಮೆಣಸಿನ್ಕಾಯಿ ಹಾಕೀನಿ ನಾನು ಮೊದಲು, ಅದೇನು ಅಷ್ಟು ಖಾರ ಇರೋದಿಲ್ಲ, ಅದಕ್ಕೆ ನಾನು ಒಣ ಖಾರನೂ ಹಾಕೊಳಕ್ತೇನೆ. ಈಗ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ರಿ, ನಿಮಗೆ ಎಷ್ಟು ಬೇಕಷ್ಟು. ಈಗ ನಾನು ಉಪ್ಪನ್ನು ಹಾಕೊಳಕ್ತೇನೆ ಒಂದು ಕಪ್ಪಿಗೆ ಎಷ್ಟು ಬೇಕಷ್ಟು. ಉಪ್ಪು ಖಾರ ಇವೆಲ್ಲ ಚೆನ್ನಾಗಿ ಹಾಕ್ಕೊಂಡು ಇವನ್ನಷ್ಟು ಹಾಕಿ ಬಟಾಣಿ ಕಾಳು ಹಾಕಿ ಎಲ್ಲನೂ ಚೆಂದಂಗೆ ಮಿಕ್ಸ್ ಮಾಡ್ಬೇಕ್ರಿ. ಅದನ್ನ ಚೆಂದಂಗೆ ಫ್ರೈ ಮಾಡ್ಬೇಕು. ಈಗ ನೋಡಿರಿ, ಇದೆಲ್ಲ ಕೂಡ್ಕೊಳಕ್ತೈತಿ. ಇದು ಚಂದಂಗೆ ಹಿಂಗೆ ಮಿಕ್ಸ್ ಆಗಿಂದ, ಇಷ್ಟು ಚಂದ ಮಿಕ್ಸ್ ಆಗಿಂದ ಇದಕ್ಕೆ ನೀರು ಹಾಕೋಬೇಕಾಗ್ತದೆ. ನೀರು ಎಷ್ಟು ಹಾಕ್ಬೇಕಂತಂದ್ರೆ ರೀ, ನಾವು ಯಾವ ಕಪ್ಪಿನಿಂದ ಒಂದು ಅಕ್ಕಿ ತೊಗೊಂಡಿರ್ತೀವಲ್ಲ ರೀ, ಅದ ಕಪ್ಪಿನಿಂತ್ರನ ನೀರು ಹಾಕ್ಬೇಕಾಗ್ತತಿ. ಈಗ ಇದು ಚಂದಂಗೆ ಇದು ಫ್ರೈ ಆಗೈತಿ. ಈಗ ನೋಡಿರಿ, ಇದೇ ಕಪ್ಪಿನಿಂತ್ರ ಅಕ್ಕಿ ತೊಗೊಂಡಾನೆ, ಇದ್ರಲ್ಲೇ 2 ಗ್ಲಾಸ ನಾನು ನೀರು ಹಾಕೋತೀನಿ. 1 ಕಪ್ ಅಕ್ಕಿ ತೊಗೊಂಡಾನೆ 2 ಕಪ್ ನೀರು ಹಾಕೊಳಕ್ತಾನೆ. 2 ಕಪ್ ನೀರು ಹಾಕೊಂಡು ಇದನ್ನು ಮತ್ತೆ ಚಂದಂಗೆ ಹಿಂಗೆ ಮಿಕ್ಸ್ ಮಾಡ್ಬೇಕ್ರಿ. ಇದು ಕುದಿಬೇಕು ನೋಡ್ರಿ. ಕುದೀತಂದ್ರೆ ಅದನ್ನು ಆಮೇಲೆ ಮುಚ್ಚಬೇಕಾಗ್ತತಿ. ಈಗ ನೋಡ್ರಿ, ಕುದ್ದೈತಿಲ್ರಿ, ಇದೆಲ್ಲ ಕುದಿ ಬರಾಕತ್ತೈತಿ ನೋಡಿ. ಇಷ್ಟು ಚಂದ ಕುದಿಬೇಕ್ರಿ ಅದು, ಎಲ್ಲನೂ ಮಿಕ್ಸ್ ಆಗಿ ಚಂದಂಗೆ ಕುದಿಬೇಕು ಅದಕ್ಕೆ. ಈಗ ನೋಡ್ರಿ, ಇದೆಲ್ಲ ಒಗ್ಗರಣೆ ಮಸ್ತಾಗಿರ್ತೈತಿ ಇದು. ಈಗ ನೀವು ಎಲ್ಲನೂ ಹಾಕೊಂಡಿರೋದಕ್ಕೆ ಇನ್ನು ಮ್ಯಾಲೆ ಏನು ಮಾಡ್ಬೇಕಂದ್ರೆ, ಅದು ತೊಳೆದಿಟ್ಟಿರ್ತೀವಲ್ರಿ ಅಕ್ಕಿ, ನೆನೆಯಾಕಿಟ್ಟಿದ್ದ ಅಕ್ಕಿಯನ್ನು ಇದಕ್ಕೆ ಮಿಕ್ಸ್ ಮಾಡ್ಬೇಕು. ಈಗ ಕುದಿ ಬಂದಿಂದ ಎಲ್ಲ ಕುದಿಯಾಕತ್ತಿಂದ ಇದನ್ನು ಅಕ್ಕಿಯನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳಕ್ತಾನೆ. ನೆನೆದವ್ರಿ ಅಕ್ಕಿ, ಅದಕ್ಕೆ ನಾವು 2 ವಿಸಲ್ ಮಾತ್ರ ಹೊಡೆಸ್ಬೇಕು ಇದನ್ನ. ಈಗ ನಮ್ಮ ಚಾನಲ್ super Bhojana channel subscribe ಆಗ್ರಿ. ನೀವು ಸಬ್ಸ್ಕ್ರೈಬ್ ಆಗೋದ್ರಿಂತ ನಮಗೆ ಒಳ್ಳೆ ಪ್ರೋತ್ಸಾಹ ಸಿಗ್ತತಿ ನೋಡ್ರಿ. ಈಗ ಇದನ್ನೆಲ್ಲಾನು ಮಿಕ್ಸ್ ಮಾಡಿ ಚಂದಂಗೆ ಅಕ್ಕಿನೂ ಇದ್ರೊಳಗೆ ಹಾಕಿ ಎಲ್ಲ ಒಗ್ಗರಣೆ ಜೊತೆ ಹಿಂಗೆ ಅಕ್ಕಿ ಹಾಕಿ ಕುದಿಬೇಕು ಒಂದು ಸ್ವಲ್ಪ. ಇವಾಗ ನಾವು ಏನು ಮಾಡ್ಬೇಕಂದ್ರೆ ಅದು ಕುಕ್ಕರ್ದು ಮ್ಯಾಲಿಂದು ಮುಚ್ಬೇಕು. ಈಗ ನೋಡ್ರಿ, ಕುದಿ ಬಂದೈತೆ ನೋಡ್ರಿ. ಈಗ ಎಲ್ಲಾನು 2 ವಿಸಲ್ 3 ವಿಸಲ್ ಹೊಡೆಸಿದ್ರೆ ಸಾಕು. ಮೀಡಿಯಮ್ ಫ್ಲೇಮ್ನಾಗ 3 ವಿಸಲ್ ಹೊಡೆಸ್ರಿ, ಮಸ್ತಾಗಿರ್ತೈತ್ರಿ ಇದು. ಈಗ ನೋಡ್ರಿ, ಇದಕ್ಕೆ ಟಾಪ್ ಹಾಕಿಬಿಡೋಣ. ಇದನ್ನ ಹಾಕಿ ಮುಚ್ಚಿ ಅದನ್ನು 3 ವಿಸಲ್ ಹೊಡೆಸ್ತೀನಿ ನೋಡ್ರಿ.
ಇಷ್ಟು ಮಾಡಿದ್ರೆ ರೀ ಭಾರಿ ಅಂದ್ರೆ ಭಾರಿ ಮಸ್ತಾಗಿರುವಂಥ ಒಂದು ಟೊಮೇಟೊ ಬಾತ. ಈಗ ನೋಡಿರಿ, ಎಲ್ಲ ಆಗೈತಿ. ಈಗ ವಿಸಲೂ ಆಗೈತಿ, ಅದೆಲ್ಲ ಇಳ್ದೈತಿ ಕೆಳಗೆ. ನೋಡಿರಿ, ಈಗ ತೋರಿಸ್ತೀನಿ ನಾನು. ಎಷ್ಟು ಮಸ್ತಾಗಿರ್ತೈತಿ, ಟೇಸ್ಟೂ ಹಂಗಾಗಿರ್ತೈತಿ. ನಿಮ್ಮ ಟೇಸ್ಟ್ ಪ್ರಕಾರ ಅದಕ್ಕೆಲ್ಲ ಖಾರ ಉಪ್ಪು ಎಲ್ಲ ಹಾಕೊಂಡ್ರೆ ಭಾರಿ ಮಸ್ತ್ ಆಕತಿ. ಬಾಸುಮತಿ ಅಕ್ಕಿಲೇ ಮಾಡಿದ್ರಂತೂ ತೀರಾ ಅದು ಘಮನೂ ಚಂದ ಇರ್ತೈತಿ, ಭಾಳ ಮಸ್ತಾಗಿರ್ತೈತಿ. ಈಗ ನೋಡಿರಿ, ಉದುರೂ ಆಗೈತಿ, ಮಸ್ತೂ ಆಗೈತಿ. ಇದನ್ನು ನಾನು ಹೆಂಗೆ ಸರ್ವ್ ಮಾಡಿ ತೋರ್ಸಾಕ್ತೇನೆ ನಾ ಈಗ. ಭಾರಿ ಅಂದ್ರೆ ಭಾರಿ ಆಗಿರ್ತೈತೆ ರೀ. ನೀವು ಒಂದು ಸಲ ಈ ಚಳಿಗಾಲಕ್ಕೆ ಬಿಸಿ ಬಿಸಿ ಅನ್ನನೂ ತುಪ್ಪ, ಅನ್ನ ತುಪ್ಪ ಹಾಕ್ಕೊಂಡಾಗಲಿ, ರಾಯ್ತ ಮಾಡ್ಕೊಂಡಾಗಲಿ ತಿನ್ಬೋದು ರೀ. ಇದನ್ನ ಎರಡನ್ನೂ ಮಾಡ್ಕೊಂಡು ತಿನ್ಬೋದು, ರಾಯ್ತನೂ ಮಾಡ್ತಾರೆ ಇದಕ್ಕೆ. ನೋಡಿರಿ, ಈಗ ಎಲ್ಲ ಪೂರ್ತಿ ರೆಡಿಯಾಗಿರುವಂಥ ಒಂದು ಟೊಮೆಟೊ ಬಾತ ತೋರ್ಸಾಕ್ತೇವೆ ನಿಮ್ಗೆ. ಇದ್ರ ಜೋಡಿ ನಾನು ರಾಯ್ತ ಮಾಡೋದನ್ನು ತೋರಿಸ್ತೀನಿ. ಈಗ ನೋಡಿರಿ, ರಾಯ್ತಕ್ಕೆ ಮೆಣಸಿನ್ಕಾಯಿ ತೊಗೊಂಡನಿ, ಒಂದು ಕಪ್ ಮೊಸರು ತೊಗೊಂಡೈತಿ. ಈಗ ಒಂದು ಮಿಕ್ಸಿ ಜಾರಿಗೆ ಒಂದಿಷ್ಟು ಮೆಣಸಿನ್ಕಾಯಿ ಹಾಕೊಳಕ್ತಾನೆ. ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡು ಅದಕ್ಕೆ ಜೀರಿಗೆ ಮತ್ತು ಕೊತ್ತಂಬರಿ ಸೊಪ್ಪು, ಉಪ್ಪು ಇವನ್ನೆಲ್ಲ ಹಾಕಿ ಮಿಕ್ಸಿ ಮಾಡಿರಿ. ನೋಡಿರಿ, ಇದು ಗ್ರೈಂಡ್ ಮಾಡಿದ್ರಿಂತ್ರ ಇದನ್ನು ಹಿಂಗೆ ಬಂದಿರ್ತೈತಲ್ರಿ. ಇದನ್ನು ಏನು ಮಾಡ್ಬೇಕಂದ್ರೆ ಈ ಮೊಸರು ತೊಗೊಂಡಿರ್ತೀವಲ್ಲ ರೀ, ಅದಕ್ಕೆ ಹಾಕಿ ಒಂದು ಚಮಚ ಹಾಕಿ ಅದನ್ನ ತಿರುಗಿಸೇ ರಾಯ್ತ ಮಾಡ್ಕೋಬೇಕ್ರಿ. ಈಗ ನೋಡಿರಿ, ಇದು ಒಂದು ಕಪ್ಪಿನಷ್ಟು ಮೊಸರು ತೊಗೊಂಡಾನೆ. ಅದಕ್ಕೆ ನಿಮ್ಗೆ ಎಷ್ಟು ಬೇಕಷ್ಟು ಖಾರ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಬೇಕು ಅದಕ್ಕೆ. ಈಗ ರಾಯ್ತನೂ ರೆಡಿ ಆಯಿತು, ಟೊಮೆಟೊ ಬಾತೂ ರೆಡಿ ಆಗೈತಿ. ಈಗ ಮಸ್ತಂಗೆ ಆಗಿರುವಂಥ ಟೊಮೆಟೊ ಬಾತು ಮತ್ತು ರಾಯ್ತ ಎರಡನ್ನೂ ತಿಂದ್ಬಿಟ್ರೆ ಮತ್ತೆ ಮತ್ತೆ ತಿನ್ಬೇಕು ಅನಿಸ್ತೈತೆ ನೋಡ್ರಿ, ಅಷ್ಟು ಟೇಸ್ಟ್ ಆಗಿರ್ತೈತಿ. ಅನ್ನಕ್ಕೆ ನೀವು ಮೊಸರು ಬೇಡ ಅಂದ್ರೆ ತುಪ್ಪನ ಹಾಕ್ಕೊಂಡು ತಿನ್ಬೋದು ಅದಕ್ಕೆ. ಈಗ ನೋಡಿರಿ, ರಾಯ್ತ ಮತ್ತು ಇದು tomato bath ಎರಡು ಸೂಪರ್ ಆಗಿರ್ತೈತಿ. ನೀವು ಮಾಡಿ ನೋಡಿರಿ.